ನಮಸ್ಕಾರ ವೀಕ್ಷಕರೇ, ನೀವು ನೋಡ್ತಾ ಇದ್ದೀರಾ ಸತ್ಯ ಶೋಧಕ ನ್ಯೂಸ್. ಮುಖ್ಯಾಂಶಗಳು. ನವರಾತ್ರಿ ಉತ್ಸವ ಅಂಗವಾಗಿ ಪೂರ್ವಭಾವಿ ಸಭೆ ರಬಕವಿ ಶ್ರೀ ಬನಶಂಕರಿ ದೇವಸ್ಥಾನದಲ್ಲಿ. ಬಾಗಲಕೋಟೆ ಜಿಲ್ಲೆಯ ರಬಕವಿ ಬಟ್ಟಿ ತಾಲೂಕಿನ ರಬಕವಿ ನಗರದ ಆರಾಧ್ಯ ದೇವತೆ ಶ್ರೀ ಬನಶಂಕರಿ ದೇವಸ್ಥಾನದ ಸಭಾಭವನದಲ್ಲಿ ನವರಾತ್ರಿ ಉತ್ಸವ ಅಂಗವಾಗಿ ಹಟಗಾರ ಸಮಾಜದವರು ಚರ್ಚಿಸಲಾಯಿತು. ದಿನಾಂಕ ಮೂರು ಹತ್ತು ಎರಡು ಸಾವಿರದ ಇಪ್ಪತ್ತ್ನಾಲ್ಕರಿಂದ ದಿನಾಂಕ ಹನ್ನೆರಡು ಹತ್ತು ಎರಡು ಸಾವಿರದ ಇಪ್ಪತ್ತ್ನಾಲ್ಕರವರೆಗೆ ದಿನಾಲು ಸಾಯಂಕಾಲ ಏಳು ಗಂಟೆಗೆ ಮುತ್ತೈದೆಯರ ಉಡಿ ತುಂಬುವ ಕಾರ್ಯಕ್ರಮ, ನಂತರ ದೇವಿ ಮೂರ್ತಿಗೆ ಹೂವಿನಿಂದ ಅಲಂಕಾರ, ಪೂಜೆ, ಪಾಲಕಿ ಸೇವೆ, ಮಂಗಳಾರತಿ, ತದನಂತರ ಪ್ರಸಾದ ಸೇವೆ ಜರುಗುವುದು. ತಾಯಿ ಬನಶಂಕರಿ ದೇವಿಯ ದರ್ಶನ ಪಡೆದು ಭಕ್ತರು ಆಗಮಿಸಿ ಪುನೀತರಾಗಬೇಕೆಂದು ಹಟಗಾರ ಸಮಾಜದ ಶ್ರೀ ಬನಶಂಕರಿ ಕಮಿಟಿಯ ಅಧ್ಯಕ್ಷರು, ಹಿರಿಯರು ತಿಳಿಸಿದರು. ಉಪಸ್ಥಿತಿಯಲ್ಲಿ ಹಿರಿಯರು, ಯುವಕರು, ತಾಯಂದಿರು ಹಾಜರಿದ್ದರು. ವರದಿಗಾರರು ಪ್ರಕಾಶ್ ಶಿರೋರಬಕವಿ. ನಿರಂತರ ಸುದ್ದಿಗಾಗಿ ನೋಡ್ತಾ ಇರಿ ಸತ್ಯಶೋಧಕ ನ್ಯೂಸ್.